ಮೊಟ್ಟೆ ಮಾಂಸ, ಆ ಕೋಳಿಗೆ ಮೊಟ್ಟೆ ಇಡ್ತಾ ಇದ್ದೀನಿ ಅಂತಾನೂ ಗೊತ್ತಿಲ್ಲ. ಒಂದು ಇಂಜೆಕ್ಷನ್ ಚುಚ್ಚುತ್ತಾರೆ, ಒಂದು ಎಲೆಕ್ಟ್ರಿಕ್ ಶಾಕ್ ಕೊಡ್ತಾರೆ, ಟುಪುಕ್ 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 ಅಂತ ಮೊಟ್ಟೆಗಳು ಬರ್ತವೆ. ಅದರಲ್ಲಿ ಬರೀ ಕೊಲೆಸ್ಟ್ರಾಲು, ಅಲ್ಪ ಸ್ವಲ್ಪ ಪ್ರೋಟೀನು, ಇನ್ನೂ ಬೇಕು ಅಂದ್ರೆ ಅಕ್ಕಿ ಜ್ವರ ಬರ್ತಕ್ಕಂಥ ವೈರಾಣುಗಳು. ಹಂದಿ ಮೂರು ತಿಂಗಳಲ್ಲಿ ಮುನ್ನೂರು ಕೆ ಜಿ ಮಾಂಸ ಆಗ್ಬೇಕು. ಈ ಸೋಯಾಬೀನು ಮೆಕ್ಕೆಜೋಳ ಮಿಕ್ಸ್ ಮಾಡಿ ಸ್ಟೆರಾಯ್ಡ್ಸ್ ಲೇಪನೆ ಮಾಡಿ ತಿನ್ನಿಸ್ತಾ ಇದ್ರೆ ಮೂರು ತಿಂಗಳಲ್ಲಿ ಮುನ್ನೂರು ಕೆ ಜಿ. ಅದರ ಜೊತೆಗೆ ಹಂದಿ ಜ್ವರ, ಹಸು ಜ್ವರ. ಹಸುಗಳನ್ನ ಬಿಲಿಯನ್ಸ್ ಆಫ್ ಹಸುಗಳನ್ನ ರೆಡಿ ಮಾಡಿದೀವಿ, ತದ್ರೂಪಿ ಹಸುಗಳನ್ನ ಈ ಹಾಲು ಮಾಂಸದಗೋಸ್ಕರ. ಇರೋ ನೀರನ್ನೆಲ್ಲ ಬತ್ತಿ ಹೋಗಿದೆ. ಒಂದು ಕೆ ಜಿ ಮಾಂಸ ಮಾಡೋದಕ್ಕೆ ಅರವತ್ತು ಸಾವಿರ ಲೀಟರ್ ನೀರು ಬೇಕು. ಒಂದು ಕೆ ಜಿ ಸಕ್ಕರೆಯನ್ನ ಉತ್ಪಾದನೆ ಮಾಡೋದಕ್ಕೆ ಇಪ್ಪತ್ತೆಂಟು ಸಾವಿರ ಲೀಟರ್ ನೀರು ಬೇಕು. ಒಂದು ಕೆ ಜಿ ಗೋಧಿ ಮಾಂಸ, ಗೋಧಿ ಬೆಳೆಯೋದಕ್ಕೆ ಹತ್ತು ಸಾವಿರ ಲೀಟರು, ಕೆ ಜಿ ಭತ್ತ ಬೆಳೆಯೋದಕ್ಕೆ ಎಂಟು ಸಾವಿರ ಲೀಟರ್ ನೀರು. ನೋಡ್ರಿ, ಪರ್ಯಾವರಣದ ದರೋಡೆ ಹೆಂಗೆ ಮಾಡ್ತಾ ಇದೀವಿ in the name of producing food. ಒಂದು ಕೆ ಜಿ ಸಿರಿಧಾನ್ಯಗಳನ್ನ ಬೆಳೆಯೋದಕ್ಕೆ ನಾಲ್ಕು ಮಳೆ ಬಂದ್ರೆ ಸಾಕು. ಒಟ್ಟಾರೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ಕೆ ಜಿ ಬೆಳೆಯೋದಕ್ಕೆ ಎರಡು ನೂರು ಲೀಟರ್ ಸಾಕು. Two hundred litres all that it takes. ಪರ್ಯಾವರಣಕ್ಕೂ ಪೂರಕವಾಗಿದ್ದ ಈ ಅದ್ಭುತವಾದ ಸಿರಿಧಾನ್ಯಗಳನ್ನ ತೃಣಧಾನ್ಯ, ಕಿರುಧಾನ್ಯ, ಚಿರುಧಾನ್ಯ, ಮಿಲೆಟ್ಟು ಅಂತ ಹೆಸರಿಟ್ಟು ಪೂರ್ತಿ ನಿರ್ನಾಮ ಮಾಡಿ ಬೀಜಗಳು ಇಲ್ಲದೆ ಇರಂಗೆ ಮಾಡಿದ್ದಾರೆ. ನಮ್ಮ ಅದೃಷ್ಟ, ನಮ್ಮ ಕರ್ನಾಟಕದಲ್ಲಿ ಈ ಐದು ಧಾನ್ಯಗಳು ಉಳಿದಿದ್ದು, ಅದನ್ನ ಮತ್ತೆ ನಾವು ಇಡೀ ಪ್ರಪಂಚಕ್ಕೆ ಕಾನುಕೆಯಾಗಿ ಕೊಡೋದಕ್ಕೆ ನಾವು ಈಗ ಸಿದ್ಧರಾಗಿರ್ಬೇಕು. ಎಲ್ಲರ ಆರೋಗ್ಯವನ್ನ ನಾವು ಸುಧಾರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದು ನಾವು ಈ ಅದ್ಭುತವಾದ ಸಿರಿಧಾನ್ಯಗಳನ್ನ ನಮ್ಮ ತಟ್ಟಲಗೆ ತಂದು ಇಟ್ಟಾಗ. ಅಂಡ್ ಪೂರಕವಾಗಿ ನಾವು ಅದೆಷ್ಟು ಸಾವಿರ ಗ್ಯಾಂಗ್ರೀನ್ಗಳನ್ನ ವಾಸಿ ಮಾಡಿದ್ದೀವಿ, ಅದೆಷ್ಟು ಆಫ್ ಕ್ಯಾನ್ಸರ್ ಪೇಷಂಟ್ಸ್ ಅನ್ನು. ಮೊನ್ನೆ thirty two year old cancer patient, cervical cancer, ಈ ಗರ್ಭಕೋಶ ಆ ಜಾಗದಲ್ಲಿ ಕ್ಯಾನ್ಸರ್ ಆಗಿದೆ. ರೇಡಿಯೋಥೆರಪಿ ಆಯ್ತು, ಎಲ್ಲ ಆಯ್ತು, ಮೈ ಉರಿತಾ ಇದೆ, ನಿದ್ದೆ ಇಲ್ಲ, ಕಕ್ಕಸ್ ಬರೋದಿಲ್ಲ. ಆ ಸ್ಥಿತಿಯಲ್ಲಿ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ನಿಮ್ಮ ಕ್ರಾಸ್ the fingers ಅಂತ ಕಳಿಸ್ಬಿಟ್ಟಿದ್ದಾರೆ. ಆಕೆ ನನ್ನ ಹತ್ರ ಬಂದೂ ಇಲ್ಲ. ಫೋನಲ್ಲೇ ಮಾಡಿ ಕೇಳಿದಾಗ ಆರ್ಕ, ಸಾಮೆ, ಕೊರ್ಲೆ ಮೂರನ್ನ ದಿವಸ ಗಂಜಿ ಮಾಡ್ಕೊಂಡು ಕುಡಿ, ಕುಣಿ ತಿನ್ನಕ್ಕೂ ಆಗೋದಿಲ್ಲ ಆಕೆಗೆ.
ಮೂರು ವಾರಕ್ಕೆ ಆಕೆ ನಿದ್ದೆ ಮಾಡಕ್ ಶುರು ಆಯ್ತು, ಉಚ್ಚೆ ಮಾಡೋದಕ್ ಶುರು ಆಯ್ತು, ಕಕ್ಕ ಮಾಡೋದಕ್ ಶುರು ಆಯ್ತು. ಈಗ ಮೂರು ತಿಂಗಳಾಗಿದೆ, ಮನೆಗ್ ಬಂದು ನಮಸ್ಕಾರ ಮಾಡಿ ಹೋಗಿದ್ದಾರೆ. ಒಂದು ಚೂರು ಔಷಧಿ ಕೊಟ್ಟಿಲ್ಲ ನಾನು. ಪಾರಿಜಾತ ಎಲೆ ಕಷಾಯ ಕುಡೀರಿ ಅಂತ ಹೇಳಿ ಕಳ್ಸಿದ್ದೀನಿ. ಅದರ ಜೊತೆಗೆ ಸೀಬೆ ಎಲೆ, ಸೀಬೆ ಹಣ್ಣಿನ ಎಲೆ, ಈ ಎರಡು ಕಷಾಯಗಳನ್ನ ಕುಡಿತಾ ಆರ್ಕ ಸಾಮೆ ಕೊರ್ಲೆ ಈ ಗಂಜಿಗಳನ್ನ ಕುಡ್ಕೊಂಡು ಆಕೆ ಕ್ಯಾನ್ಸರ್ ವಾಸಿ ಆಗಿದ್ಯಾ ಇಲ್ವಾ I don't care. ಬೆಳಗ್ಗೆ ಎದ್ದು ಕಕ್ಕ ಮಾಡ್ತಾ ಇದ್ದಾಳೆ, ಸಾಯಂಕಾಲ ನಿದ್ದೆ ಮಾಡ್ತಾರೆ, ಮಧ್ಯಾಹ್ನ ಈಗ ವಾಕಿಂಗ್ ಹೋಗಕ್ ಶುರು ಮಾಡಿದ್ದಾರೆ, ಬೆವರ್ತಾ ಇದ್ದಾರೆ. So if you are sleeping well, if you are urinating well, if you are shitting well, and if you are sweating well, you are healthy. That's all that it takes to be healthy. So if you are walking regularly, if you are sweating normally, if you are sleeping, if you are going to toilet properly, ದಿವಸಕ್ಕೆ ಮೂರ್ನಾಲ್ಕು ಸತಿ ಉಚ್ಚೆ ಮಾಡಬೇಕು, ಒಂದು ಅಥವಾ ಎರಡು ಸತಿ ಕಕ್ಕ ಮಾಡಬೇಕು, ಎಂಟು ಗಂಟೆ ನಿದ್ದೆ ಮಾಡಬೇಕು, ಆರಾಮಾಗಿ ಒಂದ್ಸತಿ ಮಲ್ಕೊಂಡ್ರೆ ಮತ್ತೆ ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆ ತನಕ ಹೇಳ್ಬಾರ್ದು. ಅದು ಅರವತ್ತು ವರ್ಷ ಆಗಿರ್ಬೋದು, ಆರು ವರ್ಷ ಆಗಿರ್ಬೋದು. If you are not doing that, you have some problem. ಅಂದ್ರೆ ನಿಮ್ಗೆ ಕ್ಯಾನ್ಸರೇ ಬರ್ಬೇಕಾಗಿಲ್ಲ, ಡಯಾಬಿಟಿಸೇ ಬರ್ಬೇಕಾಗಿಲ್ಲ. ಈ ಸಣ್ಣ ಪುಟ್ಟ ಅಂಶಗಳಲ್ಲೇ ನಿಮ್ಮ ಆರೋಗ್ಯ ಹದ ತಪ್ಪುತ್ತಾ ಇದೆ ಅಂತ ನೀವು ತಿಳ್ಕೋಬೇಕು. ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ನೀವು ಪ್ರಯತ್ನಗಳನ್ನ ಮಾಡಬೇಕು. ಸೊ ಎಲ್ಲರಿಗೂ ದೊಡ್ಡ ರೋಗಗಳು ಬರ್ಬೇಕಾಗಿಲ್ಲ, ಬಟ್ ನಮ್ಮ ಕರ್ಮ ಏನಂದ್ರೆ almost half the people have ದೊಡ್ಡ ರೋಗಗಳು. B P, diabetes, cancer, numbers are rising. ಇದಕ್ಕೆಲ್ಲ ಮೂಲಭೂತವಾದ ಕಾರಣ ನನ್ನ ವಚನದಲ್ಲಿ ಪುರಾವೆಗಳ ಸಮೇತ ನಾವು ಹೇಳೋದೇನಂದ್ರೆ, ನಾವು ತಿಂತಾ ಇರೋ ಈ ಆಹಾರ ಪದಾರ್ಥಗಳು, ಆಹಾರ ಪದ್ಧತಿಗಳು, ಯಾವಾಗಂದ್ರೆ ಆವಾಗ ತಿನ್ನೋದು, ರಾತ್ರಿ ಹತ್ತು ಗಂಟೆಗೆ ತಿನ್ನೋದು, ಹನ್ನೆರಡು ಗಂಟೆಗೆ ಸಿನಿಮಾ ಹೋಗಿ ಬಂದು ತಿನ್ನೋದು, ದಿವಸ ಸಿನಿಮಾ ನೋಡೋದು, ಟಿವಿ ಮುಂದೆ ಕೂತ್ಕೊಂಡು ಹನ್ನೊಂದು ಗಂಟೆಗೆ ನೋಡಿ ಮುಂಚೆನೆ ತಿಂತಾ ಇರೋದು. ಆ ಟಿವಿಯಲ್ಲಿ ಏನ್ ನಡೀತಾ, ಅವ್ನ್ ಕೊಲೆ ಮಾಡ್ತಾ ಇರ್ತಾನೆ, ಅದು ಮಾಡ್ತಾ ಇದ್ದ, ಅದು ಆ ಹೂ ಆ ಬಾಯ್ ತಿನ್ನೋದು ಅತಿ ಪವಿತ್ರವಾದ ಅಂಶ. ಅದು ಈ ದೇಹಕ್ಕೆ, ಚೈತನ್ಯಕ್ಕೆ ಆಹಾರ ಕೊಡೋದು. ಅದಕ್ಕೊಂದು ಹದ ಇದೆ, ರೀತಿ ಇದೆ, ರಿವಾಜ್ ಇದೆ. ಕೆಳಗಡೆ ಕೂತ್ಕೊಂಡು ಪದ್ಮಾಸನದಲ್ಲಿ ನಿಮ್ಮ ಬೆನ್ನು ನೆಟ್ಟಿಗಿದ್ರೆ ತಿನ್ನೋದು ಸರಿಯಾಗಿ ಹೋಗುತ್ತೆ, ಸರಿಯಾಗಿ ಪಚನ ಕ್ರಿಯೆಗಳು ನಡೀತವೆ. ಎಲ್ಲರೂ ಕಾಲ್ ಮೇಲೆ ಕಿತ್ಕೊಂಡು ಹಿಂಗಡೆ ಹಾಕೊಂಡು ಹೆಂಗಂದ್ರೆ ಹಂಗೆ ಟಿವಿ ಮುಂದೆ ಕಾರಲ್ಲಿ ಹೋಗ್ತಾ ಕಚ್ಕೊಂಡು ತಿನ್ನೋದು, ಎಂತ ಗೋಳು ನೋಡ್ರಿ. ಗೋಮಯ ಹಚ್ಕೊಂಡು ಮನೇಲಿ ಟೇಬಲ್ ಮೇಲೆ ಕೂತ್ಕೋಬೇಡ್ರಿ. ಎಲ್ಲರೂ ಡೈನಿಂಗ್ ಟೇಬಲ್, ಮನೆಯೆಲ್ಲ ತುಂಬಿಸ್ಬಿಡೋದು, ಚೇರ್ಗಳು, ಡೈನಿಂಗ್ ಟೇಬಲ್ಗಳು. ಕೆಳಗಡೆ ಕೂತ್ಕೊಂಡು ಊಟ ಮಾಡೋದು ಅಭ್ಯಾಸ ಮಾಡ್ಕೊಳ್ಳಿ. ಹಂಗೆ ನಮ್ಮ ಪೂರ್ವಿ ಆರಾಮಾಗಿ ಊಟ ಮಾಡ್ತಾ ಇದ್ರು. ದೊಡ್ಡ ದೊಡ್ಡ ಮಹಾರಾಜರೂನು ಕೆಳಗಡೆ ಕೂತ್ಕೊಂಡು ಸಣ್ಣ ಮರದ ಮಣ ಮೇಲೆ ಊಟದ ತಟ್ಟೆ ಇಟ್ಕೊಂಡು ಊಟ ಮಾಡೋರು. ನಾವು ಹಂಗಲ್ಲ, ನಾವು ಮೇಲೆ ಅದ್ರ ಮೇಲೆ ಕೂತ್ಕೊಂಡು ತಿಂತಾ ಇದ್ವಿ. ಹಿಂಗೆ ಚೇರ್ ಮೇಲೆ ಕೂತ್ಕೊಂಡ್ರೆ ಇಲ್ಲಿ ಸರಿಯಾಗಿ ಓಪನ್ ಆಗೋದಿಲ್ಲ ಕಕ್ಕ ಮಾಡೋದಕ್ಕೆ. ಇವೆಲ್ಲ ಸಣ್ಣ ಅಂಶಗಳು, but we have lost focus. ಇವನ್ನೆಲ್ಲ ನೀವು ಸರ್ತಿದ್ಕೊಂಡು ಬನ್ರಿ. I will challenge, I will challenge. ಆರು ತಿಂಗಳಲ್ಲಿ ನಿಮಗೆ ಆರೋಗ್ಯ ನಿಮ್ಮ ಬೈ ಬಂದಿಲ್ಲ ಅಂದ್ರೆ ಆಮೇಲೆ ಬನ್ನಿ ನನ್ನ ಹತ್ರ, ವಾಸಿ ಮಾಡ್ತೀನಿ ನಿಮ್ಗೆ. This is the reason why I am going to almost every nook and corner of Karnataka ಹೋಗಿ ಹೋಗಿ, ಯಾಕಂದ್ರೆ ವಾಸಿ ಮಾಡಿಕ್ಕಾಗತ್ತೆ ನನಗೆ. ದಿವಸ ನೂರು ಜನಕ್ಕೆ ವಾಸಿ ಮಾಡುದು. ನನಗೀಗ ಐವತ್ತೆಂಟು ಐವತ್ತೊಂಬತ್ತು ಆಗಿದೆ ವಯಸ್ಸು. ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ ನಾನು ಯಾವಾಗ ಹುಟ್ಟಿದ್ದೀನಿ ಅಂತ, ನಮ್ಮಮ್ಮಂಗೆ ಡೇಟ್ ಗೊತ್ತಿಲ್ಲ. ವರ್ಷಕ್ಕೆ ನಾನು ಮೂ ಮೂವತ್ತಾರು ಸಾವಿರ ಜನನ ವಾಸಿ ಮಾಡ್ತೀನಿ ಅಂತ ಇಟ್ಕೊಳ್ಳೋಣ. ದಿವಸ ನೂರು ಜನ ಬರ್ತಾರೆ, ಮೂವತ್ತಾರು ಸಾವಿರ. ಹತ್ತು ವರ್ಷ ಮಾಡ್ತೀನಿ ಅಂತ ಇಟ್ಕೊಳ್ಳೋಣ, ಮೂರು ಲಕ್ಷ ಅರವತ್ತು ಸಾವಿರ. ಯಾವ ಮೂಲೆಗೆ? ಇನ್ನೂ ಹತ್ತು ವರ್ಷ ಮಾಡ್ತೀನಿ ಅಂತ ಇಟ್ಕೊಳ್ಳೋಣ, ಏಳು ಲಕ್ಷ ಇಪ್ಪತ್ತು ಸಾವಿರ. ಇನ್ನೂ ಹತ್ತು ವರ್ಷ ಏನು ಹಿಂಗೆ ಉಳ್ಕೊಂಡಿರ್ತೀನಿ ನಾನು, ಎಂಬತ್ತು ವರ್ಷ ಆಗಿರುತ್ತೆ, ನಾನು ಇರೋದಿಲ್ಲ. ಸೊ ನಾನು ದಿವಸಕ್ಕೆ ನೂರು ಜನಕ್ಕೆ ವಾಸಿ ಮಾಡಿದ್ರು ಯಾವ ಏನೂ ಉಪಯೋಗ ಇಲ್ಲ ಅಂತ ಗೊತ್ತಾದ ತಕ್ಷಣನೇ ನಾನು ಪ್ರತಿ ಭಾನುವಾರ ಸೋಮವಾರ ಕನಿಷ್ಠ ಅಂದ್ರೆ ಮೂರು ಹಳ್ಳಿಗಳಿಗೆ ಹೋಗಿ ಒಂದು ಸಾವಿರ ಜನಕ್ಕಾದ್ರೂ ಈ ವಿಷಯಗಳನ್ನ ತಲುಪಿಸ್ಬೇಕು. ಅದು ನೀವು ಮಾಡ್ತಿರೋ ಬಿಡ್ತಿರೋ ನಿಮ್ಮಿಷ್ಟ ಅದು. ನನಗೆ ನಿದ್ದೆ ಬರ್ಬೇಕು ಅಂದ್ರೆ ವಾರಕ್ಕೊಂದ್ ಸತಿ ಆದ್ರೂ ಒಂದ್ ಸಾವಿರ ಜನಕ್ಕೆ ಈ ವಿಷಯಗಳನ್ನ ತಲುಪಿಸಿದ್ರೆ ನನಗೆ ನೆಕ್ಸ್ಟ್ ವೀಕ್ ಪೂರ್ತಿ ನಿದ್ದೆ ಬರುತ್ತೆ. ಸೊ ನನಗೀಗ ಅದೊಂದು ಚಟ ಆಗ್ಬಿಟ್ಟಿದೆ. ಯಾರು ಕರೆದ್ರು ಕರೆದೇ ಇದ್ರು ಹೋಗೋದು, ಬನ್ನಿ ಬನ್ನಿ ಬನ್ನಿ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ವಿಷಯಗಳಂತ ಹೇಳಕ್ ಶುರು ಮಾಡಿದ್ದು ಹದಿನೈದು ವರ್ಷದಿಂದ. Almost more than two thousand places I have gone and been talking and talking and talking and talking.